Hello everyone, welcome back to another vlog. ಇವತ್ತಿನ ಈ ವ್ಲಾಗಲ್ಲಿ ಈ ಮೆಹಂದಿ ಮತ್ತು ಸಂಗೀತ್ ಪ್ರೋಗ್ರಾಮ್ ಏನು ನಡೀತು ಅದರದ್ದು ಡೀಟೇಲ್ ವಿಡಿಯೋ ಆಗಿರುತ್ತೆ. ಅದರ ಪಾರ್ಟ್ ಒನ್ ಆಗಿರುತ್ತೆ. ಯಾಕಂದರೆ ತುಂಬಾ ಬ್ಯೂಟಿಫುಲ್ ಆಗಿದ್ದಿದ್ದು moments ನ ನಾನು ಯಾವುದು ಮಿಸ್ ಮಾಡಬಾರ್ದು ಅಂತ ನಿಮಗೆ ಎಲ್ಲನೂ ತೋರಿಸ್ತಾ ಇದ್ದೀನಿ. ಸೊ ಪಾರ್ಟ್ ಟೂ ಅಲ್ಲೂ ಕೂಡ ಕೆಲವೊಂದು moments ನ ನೀವು ನೋಡ್ಬೋದು. ಸೊ ಫಸ್ಟಿಗೆ ಮೆಹಂದಿಗೆ ಎಲ್ಲ ಕೋನ್ಸ್ ಎಲ್ಲ ಬಂದು ಡೆಕೋರೇಟ್ ಮಾಡಿಟ್ಟಿದ್ದೀವಿ. ಹಾಗೆಯೇ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಪ್ಯಾರ್ಲಲ್ಲಿ ಸ್ನ್ಯಾಕ್ಸ್ ಕೂಡ ಅರೇಂಜ್ ಆಗಿದೆ. ಇದು ದಾಂಡಿಯಾ ಯಾವತ್ತಿತ್ತು ಅವತ್ತಿನ ದಿನನೇ ಈವ್ನಿಂಗ್ ಇದ್ದಿದ್ದು. ಇವತ್ತಿನ ದಿನದ ಡ್ರೆಸ್ ಕೋಡು ಗ್ರೀನ್ ಕಲರ್ ಇದ್ದಿದ್ದರಿಂದ ನಾನು ಅಮ್ಮನ ಹತ್ರ ಒಂದು ಕುರ್ತಾ ಇಸ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಆ ಗ್ರೀನ್ ಕಲರ್ ಕುರ್ತಾ ಹಾಕ್ಕೊಂಡಿದ್ದೀನಿ. ಸಿಂಪಲ್ ಆಗಿರಲಿ ಅಂತ. ಯಾಕಂದರೆ ಮೆಹಂದಿ ಹಾಕ್ಸ್ಕೊಳ್ಳುವಾಗ ಲೆಹೆಂಗಾ, ಅದ್ರ ದುಪಟ್ಟ ಅಥವಾ ಚೂಡಿದಾರ್ದೇ ದುಪಟ್ಟ ಇದ್ದರೆ, ಸ್ಯಾರಿ ಇದ್ದರೆ ಎಲ್ಲ ಮೆಹಂದಿ ಟಚ್ ಆಗಿ ಸ್ಯಾರಿ ಎಲ್ಲ ಹಾಳಾಗೋಗುತ್ತೆ ಅಂತ ನಾನು ಕುರ್ತಾ ಪ್ರಿಫರ್ ಮಾಡಿದೆ ವಿತೌಟ್ ದುಪಟ್ಟ. ಸೊ ಸ್ನ್ಯಾಕ್ಸಿಗೆ ಇವತ್ತು ಮಸಾಲೆ ಪುರಿ ಇತ್ತು, ಹಾಗೆ ಪಾನಿಪುರಿ ಇತ್ತು. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಡೆಕೋರೇಷನ್ ಅಂತೂ ಅಮೇಝಿಂಗಾಗಿತ್ತು. ಯಾವುದೋ ಪ್ಯಾರಡೈಸಲ್ಲಿ ಇರೋ ಥರ ಫೀಲಿಂಗ್ ಬರೋ ಥರ ಸ್ಟೇಜ್ ಡೆಕೋರೇಷನ್ ಎಲ್ಲ ಆಗಿತ್ತು. ಸೊ ನಾನು ಅತ್ತಿಗೆ ಎಲ್ಲ ಕೂತ್ಕೊಂಡು ಆರಾಮಾಗಿ ಮೆಹಂದಿ ಹಾಕ್ಸ್ಕೊತಿದ್ವಿ. ಮಕ್ಕಳೆಲ್ಲ ಸಾಂಗ್ಸ್ ಪ್ಲೇ ಆಗೋಕ್ಕೆ, ಡ್ಯಾನ್ಸ್ ಮಾಡೋಕ್ಕೆ ಕಾಯ್ತಾ ಇದ್ದಾರೆ. ಅರೇಂಜ್ಮೆಂಟ್ ಕೂಡ ಈ ರೀತಿಯಾಗಿತ್ತು. ಎಲ್ಲರೂ ಸೇರಿ ನಾವು ಈ ಪ್ರೋಗ್ರಾಮ್ಗೆ ಕಾಯ್ತಾ ಇದ್ದೀವಿ. ಇವತ್ತು ಒಬ್ಬರು ಆ್ಯಂಕರ್ ಬರ್ತಾ ಇದ್ದಾರೆ ಎಲ್ಲ ಪ್ರೋಗ್ರಾಮ್ನ ನಡ್ಸ್ಕೊಡೋದಕ್ಕೆ. ಸೊ ಅವರು ಬಂದು ಸ್ಟಾರ್ಟ್ ಮಾಡಿದ ತಕ್ಷಣ ನಾನು ನಿಮಗೆ ಎಲ್ಲನೂ ಡೀಟೇಲಾಗಿ ತೋರಿಸ್ತೀನಿ. ನೀವು ನಿಮ್ಮ ಮನೆ ಅಲಂಕಾರ ಕೂಡ ತುಂಬ ಚೆನ್ನಾಗಾಗಿದೆ. ಹಾಗೆಯೇ ಅವರು ಆ್ಯಂಕರ್ ಬಂದ ಮೇಲೆ ತುಂಬ ಫನ್ ಗೇಮ್ಸ್ ಆಡ್ಸೋಕ್ಕಿದ್ದಾರೆ, ಹಾಗೆಯೇ ಡ್ಯಾನ್ಸ್ ಮಾಡಿಸ್ತಾರೆ, ಏಕ್ ಮಿನಿಟ್ ಗೇಮ್ಸ್ ಆಡಿಸ್ತಾರೆ, ಗ್ರೂಪ್ ಗೇಮ್ಸ್ ಆಡಿಸ್ತಾರೆ. ಅದಕ್ಕೆಲ್ಲನೂ ಪ್ರತಿಯೊಬ್ಬರಿಗೂ ಪ್ರೈಸ್ ಕೂಡ ಇತ್ತು ಗೆದ್ದಿರೋರಿಗೆ. ಸೊ ಅದನ್ನೆಲ್ಲ ನೋಡಿ ನೀವು ಕೂಡ ತುಂಬ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಅತ್ತಿಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಿದ್ರಿ ನೀವು ಲಾಸ್ಟ್ ವ್ಲಾಗಲ್ಲೂ. ಲಾಸ್ಟ್ ವ್ಲಾಗಲ್ಲೂ ಕೂಡ ಇದ್ದರು ಅವರು, ಹಳದಿ ವ್ಲಾಗಲ್ಲೂ ಎಲ್ಲ ಇದ್ದರು. ನೀವು ಕಾ ನೋಡಿಲ್ಲ ಅನಿಸುತ್ತೆ ಅಷ್ಟೇ ಸರಿಯಾಗಿ. ಇಲ್ಲಿ ನೋಡಿ, charith ಮತ್ತು ದಿಯಾ ಇಬ್ಬರು ರೆಡ್ ಕಲರ್ ಡ್ರೆಸ್ ಹಾಕ್ಕೊಂಡು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡು ಓಡಾಡ್ತಿದ್ದಾರೆ ಸ್ಟೇಜ್ ಹತ್ರ.
ಅಂದ್ರೆ ಟೀಮ್ ಗ್ರೂಮ್ ಅವರು ಯಾರೆಲ್ಲ ಇದ್ರೆ can you just raise your hands? Team groom, team groom Kiran ಅವ್ರ ಕಡೆ ಯಾರಿದ್ರೆ ಸ್ವಲ್ಪ just raise your hands please. Okay, super. So team bride, dear Ashwathi team side, so can you please raise your hands? Come on everybody, team bride. The answer is it is none other than our name. ನಮ್ಮ ಹತ್ರ ಇರೋ ಒಂದು ವಸ್ತು ನಮ್ಗಿಂತ ಜಾಸ್ತಿ ಬೇರೆಯವರು ಉಪಯೋಗಿಸ್ತಾರೆ, ಅದಕ್ಕೆ ಉತ್ತರ name. So a big round of applause for every. Come on, clap for that. Woo!
ಕೆಳಗ್ ಬಿದ್ರೆ ಮತ್ತೆ ತಗೋಬೇಕು, ಎಲ್ಲ ಕೊಲ್ಯಾಪ್ಸ್ ಆಗ್ಬಿಡುತ್ತೆ. Yes yes yes. So let's see who is going to win in this game. It's very close, it's very close. Okay, so the real competition between both of them. Let's see who is going to win here. Come on, so last two to three cups, I think.
निघाले.
Oh, super, super, super. So ಈ ಒಂದು ಗೇಮ್ ಅಲ್ಲಿ ಸ್ಪೆಷಲ್ ಆಗಿ ವರ್ಣ ಅವ್ರಿಗೆ ವರ್ಣ ಅವ್ರ ಮಗು ಕಡೆಯಿಂದ ಗಿಫ್ಟ್ ಕೊಡ್ಸೋಣ ಅಂತ. Come here, come here, come here. So finally your mom won the game ಅಲ್ವಾ? ವಿನ್ ಆದ್ರಲ್ವಾ? So how do you feel? Are you happy?
Yes.
Then congratulate her.
Thank you.
ಓ, ಅಮ್ಮಂಗ್ ಕೊಡ್ಬೇಕು ಅದರ ಪ್ರೈಸು. ಓ ಸೂಪರ್. ಸೊ ನಮ್ಮ ಇನ್ನೊಂದು ಗಿಫ್ಟ್ ಪವಿತ್ರ ಅವ್ರಿಗೆ ಸಿಗ್ತಾ ಇದೆ. ಮೇಡಮ್ ಪ್ಲೀಸ್ ನೀವು ಅದನ್ನ ಕೊಡ್ಬೇಕಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ಮ್ಯಾಮ್. ಯೋ, ಇನ್ನೊಂದು ಮಗು ಕೊಡ್ತಾ ಇದೆ. ಎಸ್, ಕಂಗ್ರಾಚುಲೇಷನ್ಸ್. ಸೊ ಅಷ್ಟು ಈಸಿಯಾಗಿ ಇವರು ನಾವು ಕಳಿಸ್ತಾ ಇಲ್ಲ. ಜ್ಯೋತಿ ಮೇಡಮ್ ಬನ್ನಿ please. ಚಪ್ಪಾಳೆ please.
D J Bhavesh.
Come on everybody, clap for that.
वर्षा बिजुली साउनको पानी, चिसो चिसो मौसम छ जवानी।
Thank you, thank you so much. So we have three male candidates here. So ಇನ್ನ ಮೂರ್ನಾಲ್ಕು ಜನ ಬೇಕಾಗ್ತಾರೆ. Please we take any other two. Just blow the balloon.
Chinmay.
Okay, so tie ಮಾಡಿ ಹಾಗೆ ಅದನ್ನ just tie it. Okay, the next step, you have to tie that balloon to your leg. ನಿಮ್ ನಿಮ್ ಕಾಲ್ಗೆ, ಯಾವ್ದಾದ್ರೂ ಕಾಲಿಗೆ ಆ ಬಲೂನ್ ನೀವು ಕಟ್ಕೊಳ್ಬೇಕು. So then I will tell the rules. So the game rules is like this. ನೀವು ಬೇರೆಯವ್ರ ಬಲೂನ್ ಬ್ಲಾಸ್ಟ್ ಮಾಡ್ಬೇಕು. You have to, ನಾ ಇವಾಗ್ಲೇ ಅಲ್ಲ, you have to blast someone's balloon, but at the same time you have to save your own balloon. Okay, so ಬೇರೆಯವ್ರು ಯಾರು ಕೂಡ ಬ್ಲಾಸ್ಟ್ ಮಾಡದಿರೋ ಹಾಗೆ ನಿಮ್ ಬಲೂನ್ ನೀವು ಸೇವ್ ಮಾಡ್ಕೋಬೇಕಾಗುತ್ತೆ. So you should save your balloon from others. So at the end of the game, ಯಾರ ಕಾಲಲ್ಲಿ ಬಲೂನ್ ಹಾಗೆ ಇರುತ್ತೆ, ಬ್ಲಾಸ್ಟ್ ಆಗಿರಲ್ಲ, ಅವರು ಈ ಗೇಮ್ ನ ವಿನ್ ಆಗ್ತಾರೆ. ನಾವು So focus on saving your balloon also.
Chinmay sir sir Chinmay.
Okay, so we have only two balloons.
Chinmay.
सड़कों पे चले जब लड़कों के दिलों में तू आग लगा दे
The real competition between two.
तू करे जब देखे हमें झूठी लायर। काला काला चश्मा जचता तेरे मुखड़े पे, जैसे काला दिल जचता है तेरे
Just clap for them, everybody cheer for them.
लड़के तो मार ही देती होगी तू दिन में।
जैसे छत्तीस फिरते हैं मेरे वर्गी और न होनी वे, वर्गी और न होनी वे, वर्गी और न होनी। तू मुंडा बिल्कुल देसी है, मैं कटरीना तो सोहनी वे। हाँ, मैं फैटअप हो गई हूँ मुंडिया सुन सुन के तेरे दुखड़े वे।
Come on, come on, blast. So congratulations to Mister Kiran.
He's my brother, and uh, for the uh, bride and groom, I'm gonna sing a song for them.
Super.
Mm. La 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 la. ಪ್ರೀತಿಯಲ್ಲಿ ಹೊಸದಾರಿ ಕಟ್ಟುವ ಕೈಯಾಲಿ ಅಡ್ಡದಿಡ್ಡಿ ಹೋಗೋದು ಮಾಮೂಲಿ, ಸನ್ನೆಯಲ್ಲೇ ಹಾಡೊಂದು ಹಾಡುವ ವಿಧಾನ, ಕಾದು ಕೇಳೋ ಪ್ರೀತಿನೇ ಮಜಾನ, ಬಿಡದಂತಿರೋ ಬೆಸುಗೆ ಸೆರೆ ಸಿಕ್ಕಿರೋ ಸಲಿಗೆ, ನಿನ್ನ ಸುತ್ತ ಸುಳಿಯೋ ಆಸೆಗೀಗ ಆಯಸೆಚ್ಚಿ ಹೋಗಿದೆ, ನಿನ್ನ ಜೊತೆ ಕಳೆಯೋ ಎಲ್ಲ ಕ್ಷಣವು ಕಲ್ಪನೆಗೂ ಮೀರಿದೆ. ಈಗ ನನ್ನ ಜೊತೆ ಎಲ್ಲರೂ ಹೇಳ್ಬೇಕು. ಕನಸಲ್ಲಿ ಬಳಿ ಬಂದು ಮುದ್ದಾಡಿ ಓ ಕಚಗುಳಿ ತಳಲಾರೆ. ಇನ್ನೊಮ್ಮೆ ಕನಸಲ್ಲಿ ಬಳಿ ಬಂದು ಅಲ್ಲಲ್ಲಲ್ಲೇ ಮುದ್ದಾಡಿ ಅಯ್ಯಯ್ಯೋ ಕಚಗುಳಿ ತಳಲಾರೆ. ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನೋ ಮುಂದೆ ಕುಂತಿದೆ. Thank you. I got my breath, so Thank you.
Super. Come on, let's do step. ಅಬ್ಬಾ, ಇದಪ್ಪ ಎನರ್ಜಿ.
ಮದರಂಗಿಯಲ್ಲಿ ಮನಸ್ಸಿನ
ರಂಗು ಮೂಡಿದೆ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಆಟದ ಬಯಲಿನ ಆಟವ ತೊರೆದು ನೂತನ ಪುಟವನ್ನು ತೆರೆಯುವ ಸಮಯ.
ಕಲಶದ ಕನ್ನಡಿ ಹೊಳೆಯುತ್ತಲಿರಲು ಮಮತೆಯ ಧಾರೆಯ ಎರೆಯುವ ಸಮಯ.
ಕೈಯಲ್ಲಿರಲು ಮಾಲೆ, ಕಣ್ಣಿನಲ್ಲಿ ಪ್ರಾಣ, ತೆರೆಯೊಂದು ಸರಿದಾಗ ಸಂಜೀವನ.
ಅಕ್ಷತೆಯು ಈಗ ನಾಚುತ್ತ ಕೆಂಪಗಾಗಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
So ಎಲ್ಲರೂ ಕೂಡ just clap for them, everybody please. Thank you, thank you so much for this beautiful ladies. I request to be here only, please. ನೀವೆಲ್ಲರೂ ಕೂಡ ಇಲ್ಲೇ ಇರಿ. ಒಂದು ಪ್ಲೇಟ್, ಓಕೆ, ಎಸ್, ಆಮೇಲೆ ಮತ್ತೆ ಒಂದು ಕಪ್, ಅದ್ರ ಮೇಲೆ ಒಂದು ಪ್ಲೇಟ್. ಸೊ ಈ ರೀತಿ ಎಂಟು ಕಪ್ಸ್ ಅನ್ನ ಯಾರು ಫಸ್ಟ್ ನಿಲ್ಲಿಸ್ತಾರೋ, so that person is going to win here. And your tower has to stand for at least five seconds. Five seconds. Okay, ready guys? So are you ready? Yes, your time starts now. Music.
Start from beginning, start from beginning. Okay, last ಒಂದು ಸಾಂಗ್ ಬಿಟ್ರೆ ಆಯ್ತು ಮೇಡಮ್ದು. Okay, you can start from beginning, no worries.
जंगल में आज मंगल करूंगी, भूखे शेरों से खेलूंगी मैं, मक्खन जैसी हथेली पे अंगारे ले लूंगी मैं।
Okay, come on, come on, come on, come on, please.
हाय, गहरे पानी की मछली हूँ राजा, घाट घाट दरिया में घूमी हूँ मैं, तेरी नजरों की
Ready? One, two, three, four, five. Okay, super. Anyway, well tried. So, and the game winner, it is none other than Vanaja ma'am. So, congratulations to Vanaja ma'am. Congratulations to Vanaja ma'am. Please, a big round of applause. Thank you, thank you so much. So ನಿಮ್ಮೆಲ್ಲರಿಗೋಸ್ಕರ madam please ಬನ್ನಿ, ಒಂದು ಬ್ಯೂಟಿಫುಲ್ ಆಗಿರೋ song,
Germs and dirt attack your skin faster and get your pimples again and again. Want to fight pimples? Switch to Garnier Men Acne Fight Face Wash. It fights up to ninety-nine point nine percent
ಒಂದೊಳ್ಳೆ ಸಾಂಗ್ ಬರ್ಲಿ please.
clear skin. Try Garnier Men Acne Fight Face Wash.
Come on, please dance ma'am. Not this. Please everybody clap for them. Come on.
Oh my God, super super. ಚಪ್ಪಾಳೆ ಚಪ್ಪಾಳೆ please. Oh super, well going, well going. ವಾ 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 ವಾ, ಸೂಪರ್. ಚಪ್ಪಾಳೆ ಬರ್ಲಿ ಪ್ಲೀಸ್. ಸರ್ ನಿಂತ್ಕೊಳ್ಳಲ್ಲ, ನಿಂತ್ಕೊಂಡ್ಬಿಟ್ಟಿದ್ದಾರೆ. ಒಂದೆರಡು ಹೆಜ್ಜೆ ಮುಂದೆ ಬನ್ನಿ ಸರ್, ಮೂವ್ಮೆಂಟ್ ಪ್ಲೀಸ್. ಎನಿವೆ, ಈ ಒಂದು ಗೇಮ್ ನ ತುಂಬಾ ಕಡೆ ಆಡ್ಸಿದೀನಿ, ಬಟ್ ಎಲ್ಲ ಫ್ಯೂ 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 ಸೆಕೆಂಡ್ಸ್ ಗೆ ಬಿದ್ದೋಗ್ತಾ ಇತ್ತು. ಬಟ್ ಚಿನ್ಮಯ್ ಅವ್ರು ಏನೋ ಮಾಡಿ ಸರ್ ಕಪ್ಪಡಿದ್ದಾರೆ ಅನ್ಕೊಂಡಿದ್ದೆ ಸರ್. ಯಾಕೆ ಸರ್ ಎಷ್ಟೋ ಸಲ ಬೀಳಿಸ್ಕೊಂಡ್ಬಿಟ್ರೆ ನೀವು? ಅದಂತೂ ಪಕ್ಕ, ಅದಂತೂ ಪಕ್ಕ ಅನಿಸ್ತಾ ಇದೆ. ಎನಿವೆ, ಈ ಒಂದು ಗೇಮ್ ಅಲ್ಲಿ ತುಂಬಾ ಚೆನ್ನಾಗಿ ಸ್ವಲ್ಪ ಕೂಡ ಬೀಳಿಸದೇ ಇರೋ ಹಾಗೆ ಪಾರ್ಟಿಸಿಪೇಟ್ ಮಾಡಿದ್ದು ನೀವು ಮೂರ್ ಜನ ಸರ್. ಸೊ ವೆಲ್ ಡನ್, ತುಂಬಾ ಚೆನ್ನಾಗಿ ಮಾಡಿದ್ರೆ. ಒಂದ್ ದೊಡ್ಡ ಚಪ್ಪಾಳೆ ಬರ್ಲಿ ಮೂರು ಜನರಿಗೂ ಪ್ಲೀಸ್. ಸೊ ನಿಮ್ಮ ಮೂರು ಜನರನ್ನ ವಿನ್ನರ್ ಅಂತ ಕನ್ಸಿಡರ್ ಮಾಡಿ ಒಂದು ಸ್ಮಾಲ್ ಗಿಫ್ಟ್ ಅನ್ನು ನಾವು ನಿಮಗೆ ಕೊಡ್ತಾ ಇದೀವಿ. Okay sir, please come, please come sir, please come, please come. ಎಲ್ರು ಎಲ್ರು ಕೂಡ ಇಲ್ಲ ರೀ. ಒಂದು ಸ್ಮಾಲ್ ಕ್ವೆಶನ್ಸ್. ಚಿನ್ಮಯ್ ಅವ್ರನ್ನ ಇದರಿಂದ ಎಕ್ಸ್ಕ್ಲೂಡ್ ಮಾಡ್ತೀನಿ. ಈ ಕ್ವೆಶನ್ ನಿಮಗೆ ಕೇಳಲ್ಲ ನಾನು. ನಿಮ್ಗಳಿಗೆ ಕೇಳುವಂತ ಕ್ವೆಶನ್ಸ್, ಸಾಮಾನ್ಯವಾಗಿ ಹಸ್ಬೆಂಡ್ಸ್ wife ಹತ್ರ ಯಾವ್ಯಾವ ರೀಸನ್ಗೆ ಬೈಸ್ಕೊಳ್ತಾರೆ ಸರ್?
ಲೇಟಾಗಿ ಬರೋದ್ರಿಂದ, ಅವ್ರು ಅವ್ರಿಗೇನಾದರೂ ಕೊಡಿಸ್ದೇ ಇದ್ದಾಗ, ಅವರ ಫಿಲ್ಮ್ ಕೇಳಿದಾಗ ಫಿಲ್ಮಿಗೆ ಕರ್ಕೊಂಡು ಹೋಗದೆ ಇದ್ದಾಗ, ಏನಾದರೂ ಜ್ಯುವೆಲ್ರಿ ಕೊಡಿಸ್ದೇ ಇದ್ದಾಗ.
ಕೂಡ
ಅವ್ರು ಹೇಳಿದ ಮಾತು ನಾವು ಕೇಳದೇ ಇದ್ದಾಗ ಬೈಸ್ಕೊಳ್ತೀವಿ.
ಓಕೆ
ಅವ್ರು ಕೇಳಿದ್ದನ್ನು ನಾವು ಕೊಡಿಸದೇ ಇದ್ದಾಗಲೂ ಬೈಸ್ಕೊಳ್ತೀವಿ.
ಓಕೆ
ಮತ್ತು ಅವರು ಏನು ಹೊರಗಡೆ ಹೋಗೋಣ ಅಂದಾಗ ನಾನು ಬೇಡ ಅಂದರೆ ಬೈಸ್ಕೊಳ್ತೀವಿ.
ಹಾ,
ಆಮೇಲೆ ಆಫೀಸಿಂದ ಲೇಟಾಗಿ ಬಂದಾಗಂತೂ ಯೂಶಲಿ ಯಾವತ್ತೂ ಬೈಸ್ಕೊಳ್ತಾರೆ.
ಒಟ್ಟಲ್ಲಿ ಬೈಸ್ಕೊಳ್ಳೋದು ಮಾತ್ರ ಗಂಡ್ಮಕ್ಳೇ, ತಪ್ಪಿದ್ದಲ್ಲ ಅದು. Okay, yes sir.
ಸಾಮಾನ್ಯ ನನ್ನ ಹೆಂಡತಿ ಬೈದಿದ್ದಿಲ್ಲ.
ಓ
ಈಗ ನಾನು ಇದನ್ನು ಹೇಳಿದರೆ ಬೈತಾಳೆ, ಇದು ಫಸ್ಟ್ ರೀಸನ್ನು.
ಎಲ್ಲಿ ಮಿಸಸ್ ಎಲ್ಲಿ ಕಾಣಿಸ್ತಾ ಇಲ್ಲ ನಮ್ಗೆ.
ಹಾಂ, ಎಲ್ಲಿ? ಹಾಂ, ಅಲ್ಲಿದ್ದಾಳೆ. ಈಗ ನೀವು
ಓ ಸೂಪರ್, ಒಳ್ಳೆ ಮಿಸಸ್.
ಅಲ್ಲ, ಸುಮ್ಮ ಸುಮ್ಮನೆ ನಾವು ಬೈಸ್ಕೊಳ್ದಿರೋರಿಗೆ ಬೈಸ್ತಾ ಇದ್ದೀರಲ್ಲ ಈಗ ಕೂರಿಸ್ಕೊಂಡು. ಹಾಂ,
ನಂಬೌದಾ ಮೇಡಮ್? ಯಾವತ್ತೂ ಬೈದಿಲ್ವಾ ನೀವು ಅವ್ರಿಗೆ?
ಯಾವತ್ತೂ ಬೈದಿಲ್ಲ, ಇವತ್ತು ಮಾತ್ರ.
ಬೈದಿಲ್ಲ. ವಾವ್, ಸೂಪರ್ ಸೂಪರ್.
ಇವತ್ತು ಬಿಟ್ಟು ಯಾವತ್ತೂ ಬೈದಿಲ್ಲ.
ಇಲ್ಲ, ಅವ್ರ ಮನೆಗ್ ಬಂದಾಗ ಅವ್ರ ಹೆಂಡತಿ ಮನೆಯಲ್ಲಿ ಇರ್ತಾರ ಕೇಳಿ. ಅವರು ಕೂಡ ಆಫೀಸರು, ಇಬ್ರು ಸೇಮ್ ಟೈಮ್ ಬರ್ತಾರೆ ಅಥವಾ ಹೆಚ್ಚು ಕಡಿಮೆ ಬರ್ತಾರೆ. ಹಾಗಾಗಿ ಅವ್ರಿಗೆ ಚಾನ್ಸ್ ಇಲ್ಲ, ಬೇರೆಯವ್ರಿಗೆ.
ಅದಕ್ಕೆ ಕಿರಣ್ಗೆ ಏನು ಸಜೆಷನ್ ಅಂದರೆ, ಮನೆಯಲ್ಲಿ ಹೆಂಡತಿ ಇರಬೇಕಾದ್ರೆ ಬರಬೇಡಪ್ಪ.
Oh sir, what a horrible advice you are giving. And
ಮನೆಯಲ್ಲಿ
Ashwathi ma'am is sitting right there and you are telling what is this sir?
okay, when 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 Ashwathi is waiting in house, don't come.
Kiran sir, please consider this advice, please. Yeah, okay, yes, next.
Okay.
Yeah.
ಬೈಸ್ಕೊಳ್ಳೋದು ಯಾವಾಗ ಅಂದರೆ, ಅಫ್ಕೋರ್ಸ್ ಈ ಕೇಳಿದ್ದು ಅವ್ರು ಹೇಳಿದ್ದು ಮಾಡಲಿಲ್ಲ ಅಂದರೆ, ಅವ್ರು ಹೇಳಿದ್ದು ಮಾಡಿದರೆ,
Hmm oh okay,
ಸುಮ್ಮನೆ ಇದ್ದರೆ ಯಾಕೆ ಸುಮ್ಮನೆ ಇದೆಯಾ ಅಂತ, ಏನಾದರೂ ಮಾಡ್ತಾ ಇದ್ರೆ ಯಾಕೆ ಅದನ್ನು ಮಾಡ್ತಾ ಇದೀಯಾ ಅಂತ, ಟಿ ವಿ ನೋಡ್ತಾ ಇದ್ರೆ ಯಾಕೆ ಟಿ ವಿ ನೋಡ್ತಾ ಇದೀಯಾ ಅಂತ,
super.
ಎಣ್ಣೆ ಹಾಕ್ತಾ ಇದ್ರೆ ಯಾಕೆ ಹಾಕ್ತಾ ಇದೀಯಾ ಅಂತ, ಹಾಕ್ತಿಲ್ಲ ಅಂದ್ರೆ ಇವತ್ತು ಯಾಕೆ ಹಾಕಿಲ್ಲ ಅಂತ.
Oh my god, super. ತುಂಬಾ ಎಕ್ಸ್ಪೀರಿಯನ್ಸ್ ಇರೋ ಆಗಿದೆ ಸರ್ಗೆ.
ಎಕ್ಸ್ಪೀರಿಯನ್ಸ್, ಯಾ ಎಕ್ಸ್ಪೀರಿಯನ್ಸ್ ಅಂತ ಇದೆ, ಆರು ವರ್ಷ ಆಯಿತು.
ಆರು ವರ್ಷದಿಂದ ಅದೆಷ್ಟು ಬೈಗಳ ಕೇಳ್ಕೊಂಡಿದ್ದೀರಾ ಕಿವಿಗೆ, ತುಂಬಾ ತಂಪಾಗಿರ್ಬೇಕಲ್ಲ.
Just for fun.
Yeah yeah fine fine. But anyway, you both nailed it. ತುಂಬಾ ಚೆನ್ನಾಗಿರುವಂತ ಒಳ್ಳೊಳ್ಳೆ ಆನ್ಸರ್ಸ್ ಗಳನ್ನ ಕೊಟ್ಟಿದ್ದೀರಾ. Thank you so much. I hope Kiran ಸರ್ಗೆ ಎಲ್ಲ ಅಡ್ವೈಸ್ಗಳು ರೀಚ್ ಆಗಿದೆ ಅಂತ. ಓಕೆ, ಸೊ ಒಂದು ಸೂಪರ್ ಆಗಿರೋ ಸಾಂಗ್ ಅನ್ನ ಪ್ಲೇ ಮಾಡ್ತಾ ಇದ್ವಿ ನಿಮ್ಮೆಲ್ಲರಿಗೋಸ್ಕರ. Sir please, you have to dance sir, please come on come on dance, everybody clap for that.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ ಆಗ್ಯಳ ದೂರ.
Okay,
ಹನಿ ನೀರಾವರಿಯ ನಡೆಸಿತೀವಿ ನಾವು.
ಮನೆಗ್ ಬಂದಿಲ್ಲ ಅಂತ ಬೈಬೇಡಿ ನೀವು, ಹನಿ ನೀರಾವರಿಯ ನಡೆಸಿದ್ದೀವಿ ನಾವು. ಹದಿನೈದು ನಿಮಿಷದಲ್ಲಿ ಬರ್ತೀನಿ ಅಂತ ನಾನು ಆಗ್ಲೇ ಮೆಸೇಜು ಮಾಡಿಲ್ವ ಚಿನ್ನ, ಆಗ್ಲೇ message ಮಾಡಿಲ್ವ?
Come on, everybody, clap for them. Woo!
ಬರ್ಲಿಲ್ಲ ಅಂತ ಅಂದ್ರೆ ಅದೇ ಮೆಸೇಜು ತಿರ್ಗಾ ಓದೋಕೆ ನಿಂಗೆ ಆಗಲ್ವ? ಯಾಕೆ ಕರೆನ್ಸಿ ಮೊನ್ನೆ ಹಾಕ್ಸಿಲ್ವ?
ಇವತ್ತಿನ ಈ ವ್ಲಾಗಲ್ಲಿ ನೀವು ಎಲ್ಲ ಫನ್ ಗೇಮ್ಸ್, ಡ್ಯಾನ್ಸ್, ಆ್ಯಕ್ಟಿವಿಟೀಸ್ ಎಲ್ಲನೂ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಪಾರ್ಟ್ ಟೂ ಅಲ್ಲಿ ಇನ್ನೂ ತುಂಬ ಮಜಾ ಬಾಕಿ ಇದೆ. ಮದುವೆ ಗಂಡು ಹೆಂಡಿಗೂ ಕೂಡ ಸ್ಟೇಜ್ ಮೇಲೆ ಕರೆಸಿ ತುಂಬ ಕ್ವೆಶ್ಚನೇರ್ ಮಾಡ್ತಾರೆ, ಗೇಮ್ಸ್ ಆಡಿಸ್ತಾರೆ. ಅದನ್ನೆಲ್ಲ ನೋಡಿ ಇನ್ನೂ ಎಂಜಾಯ್ ಮಾಡ್ತೀರಾ, ಕಾಯ್ತಾ ಇರ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.